ಕಳೆದ ಒಂದೆರಡು ದಿನದಿಂದ ಬಿ ಜೆ ಪಿಯವರಿಗೆ ಒಂದು ಹೊಸ ಮೋದಿಯವರ ಮಾಸ್ಟರ್ ಸ್ಟ್ರೋಕ್ ಸಿಕ್ಕಿದೆ. ಯಾರು ಜಾತಿ ಗಣತಿಯ ವಿರುದ್ಧ ಇದ್ದರು, ಯಾರು ಜಾತಿ ಗಣತಿ ಮಾಡಿದ್ರೆ ಹಿಂದೂ ಸಮಾಜ ಒಡೆಯುತ್ತೆ ಅಂತ ಇದ್ದರು, ಸಮಾಜದಲ್ಲಿ ಬಿರುಕು ತರುತ್ತೆ ಅಂತ ಹೇಳ್ತಾ ಇದ್ದವರು, ಇವತ್ತು ಜಾತಿ ಗಣತಿ ಬಹಳ ಮುಖ್ಯವಾದದ್ದು, ಜಾತಿ ಗಣತಿ ಆದರೆ ಮಾತ್ರ ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯ ಸಮಾಜದ ಎಲ್ಲ ವರ್ಗದವರಿಗೆ ಸಿಗುತ್ತೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಜಾತಿ ಗಣತಿ ಪ್ರಸ್ತಾವನೆ ಮಾಡಿದ್ದೇ ಇವತ್ತು ಕಾಂಗ್ರೆಸ್ ಪಾರ್ಟಿ. ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಚುನಾವಣೆಗಿಂತ ಮುಂಚೆಯನ್ನೇ ಬ್ಯೂರೋಕ್ರಸಿನಲ್ಲಿ ಎಷ್ಟು ಜನ ಇದ್ದಾರೆ, ಒ ಬಿ ಸಿಗಳು, ಬ್ಯಾಕ್ವರ್ಡ್ಗಳು, ಎಸ್ ಸಿ ಎಸ್ ಟಿಗಳು, ಇನ್ಸ್ಟಿಟ್ಯೂಟ್ಸ್ ಆಫ್ ಹೈಯರ್ ಎಜುಕೇಷನ್ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ನಲ್ಲಿ ಎಷ್ಟು ಜನ ಇದ್ದಾರೆ, ಜುಡಿಷಿಯರಿನಲ್ಲಿ ಎಷ್ಟು ಜನ ಇದ್ದಾರೆ, ಅವೆಲ್ಲನೂ ಲೆಕ್ಕ ಸಿಗಬೇಕು ಅಂದರೆ ಜಾತಿ ಗಣತಿ ಆಗಬೇಕು. ಮತ್ತು ಅದರ ಆ ಜಾತಿ ಗಣತಿ ಆಧಾರದ ಮೇಲೆ ನಾವು ನಿಯಮಗಳನ್ನು, ಯೋಜನೆಗಳನ್ನು ಮಾಡಬೇಕು. ಜಿತ್ನಿ ಆಬಾದಿ ಉತ್ನಾ ಹಕ್ ಅಂತ ಅವರು ಘೋಷಣೆಯನ್ನು ಕೊಟ್ಟಿದ್ದರು. ಅದನ್ನೇ ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಕೂಡ ನಾವು ಅಳವಡಿಸ್ಕೊಂಡಿದ್ವಿ. ಮಾನ್ಯ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಅವರು ಕೂಡ ಪ್ರಧಾನಮಂತ್ರಿಯವರಿಗೆ ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪತ್ರನೂ ಬರೆದಿದ್ರು. ಯಾಕೆ ಜಾತಿ ಗಣತಿ ಭಾಳ ಮುಖ್ಯವಾದದ್ದು ನಮ್ಮ ದೇಶಕ್ಕೆ ಅಂತ ಒಂದು ಪತ್ರ ಕೂಡ ಬರೆದಿದ್ರು. ಅವಾಗ ಇದೇ ಮೋದಿಯವರು, ಇದೇ ಬಿ ಜೆ ಪಿ ರಾಷ್ಟ್ರ ನಾಯಕರು ಮತ್ತು ರಾಜ್ಯ ನಾಯಕರು ಹೀಯಾಳಿಸಿದ್ರು, ಕ್ರಿಟಿಸೈಸ್ ಮಾಡಿದ್ರು. They took it as a joke. ಏನಂದ್ರು ಮೋದಿ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ದು, ಇದು ಯಾವುದು ನಾವು ಹೇಳ್ತಾ ಇರೋದಲ್ಲ, ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ಸಂಸದರ ಮಾತುಗಳು ಇವೆಲ್ಲ. ಏನಂತ ಹೇಳಿದ್ರು ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ನಲ್ಲಿ? ಯಾವುದೇ ಜಾತಿ ಇಲ್ಲ, ಬರೀ ನಾಲ್ಕು ಜಾ ಜಾತಿ ನನಗೆ ಗೊತ್ತು, ಬಡವರ ಜಾತಿ, ಯುವಕರ ಜಾತಿ, ಮಹಿಳೆಯರ ಜಾತಿ ಮತ್ತು ರೈತರ ಜಾತಿ. ಇದು ಬಿಟ್ಟರೆ ಯಾವ ಜಾತಿನೂ ನಮ್ಮ ದೇಶದಲ್ಲಿ ಇಲ್ಲ, ಇರಬಾರ್ದು ಅಂತ ಹೇಳಿದರು.
ಇದೇ ನಮ್ಮ ಪ್ರಧಾನಮಂತ್ರಿಯವರು ಚುನಾವಣೆಗೆ ಹೋದಾಗೆಲ್ಲ ಮಹಾರಾಷ್ಟ್ರನಲ್ಲಿ, ಹರಿಯಾಣನಲ್ಲಿ ಎಲ್ಲರೂ ಏನಂತ ಘೋಷಣೆ ಕೂಗಿದ್ರು ಇವರು ಮತ್ತೆ ಯೋಗಿ ಆದಿತ್ಯನಾಥ್ ಅವರು? ಏಕ್ ಹೇ ತೋ ಸೇಫ್ ಹೇ, ಬಟೆಂಗೆ ತೋ ಕಟೆಂಗೆ. ಯಾರಪ್ಪ ಯಾರ್ದಪ್ಪ ಇದು ಭಾಷಣಗಳು? ಈ ಘೋಷಣೆಗಳು ಪ್ರಧಾನಮಂತ್ರಿಯವ್ರದ್ದು, ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳದಾಗಿತ್ತು. ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಈ ಕಾಸ್ಟ್ ಸೆನ್ಸಸ್ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಅಂದ್ರೆ ಇದು ಅರ್ಬನ್ ನಕ್ಸಲ್ ಯೋಚನೆಗಳು ಅಂತ ಹೇಳ್ತಾರೆ. ಇದು ಅರ್ಬನ್ ನಕ್ಸಲ್ ಯೋಚನೆಗಳು ಅಂದ್ರೆ ಇವತ್ತು ಮೋದಿಯವರು ಇವತ್ತು ಕಾಸ್ಟ್ ಸೆನ್ಸಸ್ಸಿಗೆ ಒಪ್ಪಿದಾರಲ್ಲ, ಅಂದ್ರೆ ಇವತ್ತು ಅವರು ಅರ್ಬನ್ ನಕ್ಸಲ್ಲ, ಇಡೀ ಬಿಜೆಪಿ ಸಂಸದರೆಲ್ಲರೂ ಅರ್ಬನ್ ನಕ್ಸಲ್ಲ. ಈಗ ಗಡ್ಕರಿ ಅವ್ರು ಏನ್ ಹೇಳಿದ್ರು? ಮಾನ್ಯ ಗಡ್ಕರಿ ಅವರು ಹೇಳ್ತಾರೆ, ಜೋ ಕರೇಗಾ ಜಾತ್ ಕಿ ಬಾತ್ ಕಸ್ಕೆ ಮಾರುಂಗಾ ಲಾತ್. ಅಂದ್ರೆ ಯಾರು ಜಾತಿ ಹೆಸರಲ್ಲಿ ನಾವು ಏನಾದ್ರೂ ಮಾತಾಡಿದ್ರೆ ಅವರಿಗೆ ಸರಿಯಾಗಿ ಒದಿತೀನಿ ಅಂತ ಹೇಳ್ತಾರೆ. ಗಡ್ಕರಿ ಅವರು ಹೇಳಿದ್ದು ಮಾತು. ಮೋಹನ್ ಯಾದವ್ ಅವರು ಮಧ್ಯಪ್ರದೇಶ್ ಮುಖ್ಯಮಂತ್ರಿಗಳು, ಮಧ್ಯಪ್ರದೇಶದಲ್ಲಿ ಕಾಸ್ಟ್ ಸೆನ್ಸಸ್ ನಡೆಯೋದಿಲ್ಲ, ಮೋದಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾತಿ ವ್ಯವಸ್ಥೆ ಇಲ್ಲ, ಬರೇ ನಾಲ್ಕು ಜಾತಿಗಳು ಗೊತ್ತಿದೆ ನಮಗೆ, ಬಡವರು, ಯುವಕರು, ಮಹಿಳೆಯರು ಮತ್ತೆ ರೈತರು. ಈ ನಾಲ್ಕು ಜಾತಿ ಬಿಟ್ಟರೆ ಯಾವುದು ಜಾತಿ ಇಲ್ಲ, ಇದನ್ನ ನಾವು ಮಾಡಲ್ಲ ಅಂತ ಮಧ್ಯಪ್ರದೇಶ್ ಮುಖ್ಯಮಂತ್ರಿಗಳು ಹೇಳ್ತಾರೆ. ಬಿಜೆಪಿ ಸಂಸದರು ಸುಧಾಂಶು ತ್ರಿವೇದಿಯವರು ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಜಾತಿ ವ್ಯವಸ್ಥೆ ಅನ್ನೋದು ನಮ್ಮ ರಾಷ್ಟ್ರದಲ್ಲೇ ಇಲ್ಲ ಅಂತೆ, ನಮ್ಮ ಸಮಾಜದಲ್ಲೇ ಇಲ್ಲ. Caste do not exist in India, it is a concept by the British ಅಂತ ಹೇಳ್ತಾರೆ. ಅಂದ್ರೆ ಈ ಚತುರ್ವರ್ಣ ಸಿಸ್ಟಮ್ ಬರೆದುಕೊಟ್ಟಿದ್ದು ಬ್ರಿಟಿಷ್ ಅವರ ನಮಗೆ? ಮನುಸ್ಮೃತಿ ಬರೆದಿದ್ದು ಬ್ರಿಟಿಷ್ ಅವರ? ಅವರೇ ಹೇಳ್ತಾರೆ ಕಾಸ್ಟ್ ಅನ್ನೋದು ಇಲ್ವೇ ಇಲ್ಲ ಅಂತೆ. ಸುಧಾಂಶು ತ್ರಿವೇದಿ ಹೇಳೋದು, B J P M P. ಇನ್ನೊಬ್ಬರು ಸಂಸದರಾಗಿದ್ದಾರೆ ಹೊಸದಾಗಿ, ಆಕ್ಟ್ರೆಸ್ ಅವರು ಯಾರು, ಕಂಗನಾ ರನಾವತ್ ಅವರು. ಅವ್ರು ಹೇಳ್ತಾರೆ ಕಾಸ್ಟ್ ಸೆನ್ಸಸ್ ಮಾಡೋ ಅವಶ್ಯಕತೆನೇ ಇಲ್ಲ, ಮೋದಿ ಅವರ ಏನು ಯೋಜನೆಗಳಿದೆ, ನೀತಿಗಳಿದೆ, ಅದೆಲ್ಲ ಸಮಾಜದ ವರ್ಗದವರಿಗೆ ಸೇರ್ತಾ ಇದೆ, ಅವಶ್ಯಕತೆ ಇಲ್ಲ ಅಂತ ಆನ್ ರೆಕಾರ್ಡ್ ಇದು. ನಿಮ್ಮ ಭಜನ್ ಲಾಲ್ ಶರ್ಮಾ ಮುಖ್ಯಮಂತ್ರಿಗಳು ರಾಜಸ್ಥಾನ್, ಈ ಕಾಸ್ಟ್ ಸೆನ್ಸಸ್ ಅಂದ್ರೆ ಜಾತಿ ಗಣತಿ ಏನಿದೆ ಇದು ಬ್ರಿಟಿಷ್ ಪಾಲಿಸಿ, ಕಾಂಗ್ರೆಸ್ ಅವರು ಬ್ರಿಟಿಷ್ ಪಾಲಿಸಿಯನ್ನ ಅಳವಡಿಸ್ಕೊಂತ ಇದ್ದಾರೆ, ಡಿವೈಡ್ ಅಂಡ್ ರೂಲ್ ಪಾಲಿಸಿ ಇದು. ನಮ್ಮಲ್ಲೇ ಒಗ್ಗಟ್ಟನ್ನ, ನಮ್ಮ ಒಗ್ಗಟ್ಟನ್ನ ಒಡಿಲಿಕ್ಕೆ ಇವತ್ತು ಇವರು ಬ್ರಿಟಿಷ್ ಪಾಲಿಸಿ ಅಡಾಪ್ಟ್ ಮಾಡ್ತಾರಂತ ಇವ್ರು ಹೇಳ್ತಾರೆ. ಯಾರು? ನಿಮ್ಮ ರಾಜಸ್ಥಾನ್ ಮುಖ್ಯಮಂತ್ರಿಗಳು. ಬಿ ಜೆ